Uttara Kannada ಕ್ಷೇತ್ರದಲ್ಲಿ ಬೆಳಗ್ಗೆಯಿಂದಲೇ ಮತದಾರರು ಬಹಳ ಉತ್ಸುಕರಾಗಿ ಬಂದು ಮತದಾನವನ್ನ ಮಾಡ್ತಾ ಇದ್ದಾರೆ. ಮೊದಲ ಬಾರಿ ಮತ ಹಾಕಿ ಸಂತಸವನ್ನ ವ್ಯಕ್ತಪಡಿಸಿದ್ದಾರೆ ಯುವತಿಯೊಬ್ಬರು. 18 ವರ್ಷ ಯಾವಾಗ ಆಗುತ್ತೋ ಅಂತ ಕಾಯ್ತಾ ಇದ್ದೆ ಅಂತ ಹೇಳಿದ್ದಾರೆ. ಯಾವತ್ತೂ ಮೊದಲ ಬಾರಿ ಮತ ಚಲಾಯಿಸಿದ್ದೇನೆ, ಚುನಾವಣೆಯಲ್ಲಿ ಭಾಗಿಯಾಗಿದ್ದು ತುಂಬಾ ಖುಷಿ ಆಗ್ತಿದೆ, ಎಲ್ಲರೂ ಮತ ಚಲಾಯಿಸಿ ಅಂತ ಯುವತಿ ಮರಿಗಾ ಹೇಳಿದ್ದಾರೆ. ಮೊದಲ ಬಾರಿ ವೋಟ್ ಹಾಕ್ತಾ ಇದ್ದಾರೆ, ಆ ಖುಷಿಯಲ್ಲಿ ಆ ಜೋಶ್ನಲ್ಲಿದ್ದಾರೆ. ಯಾವಾಗ ಆಗುತ್ತೆ 18 ವರ್ಷ ಅಂತ ಕಾಯ್ತಿದ್ದೆ ವೋಟ್ ಮಾಡೋದಕ್ಕೆ ಅಂತ ಬಹಳ ಖುಷಿಯಲ್ಲಿ ಮಾತನಾಡಿದ್ದಾರೆ. ವೋಟ್ ಹಾಕಿರೋದು ಖುಷಿ ಇದೆ ಅಂತ ಹೇಳಿದ್ದಾರೆ. ಮೊದಲ ಬಾರಿ ವೋಟ್ ಹಾಕ್ತಾ ಇರೋರಿಗೆ ಒಂದು ಕೌತುಕ ಇರುತ್ತೆ. ಸೊ ಅದೇ ರೀತಿಯಾಗಿ ಇವರು ಕೂಡ ಬಂದು ಮತದಾನವನ್ನ ಮಾಡಿದ್ದಾರೆ. ಆನಂತರ ನಂಗೆ ಖುಷಿ ಆಯ್ತು ಅಂತ ಕೂಡ ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ. ಸೊ ಇನ್ನು ಇವ್ರ ಬಗ್ಗೆ ನಮ್ಮ ಪ್ರತಿನಿಧಿ ಕಾರ್ತಿಕ್ ಅವ್ರನ್ನ ಮಾತಾಡಿಸಿದ್ದಾರೆ, ಏನ್ ಹೇಳ್ತಾರೆ ನೋಡೋಣ ಬನ್ನಿ.
ಇಂದು ಎರಡನೇ ಹಂತದ ಲೋಕಸಭಾ ಚುನಾವಣೆ ನಡೀತಾ ಇದೆ. ಈಗ ತಾನೇ Uttara kannada ಲೋಕಸಭಾ ಕ್ಷೇತ್ರದಲ್ಲಿ ಮತದಾನ ಮಾಡಿರುವಂತಹ ಯುವ ಮತದಾರರಿಬ್ಬರು ನನ್ನ ಜೊತೆ ಇದ್ದಾರೆ. ಅವ್ರನ್ನ ಮಾತನಾಡಿಸ್ತಾ ಹೋಗ್ತೀನಿ. ಮೇಡಮ್, ಇವತ್ತು ಮೊದಲನೇ ಬಾರಿ ನೀವು ಮತದಾನವನ್ನು ಮಾಡಿದ್ರಿ, ಏನ್ ಅನ್ನಿಸ್ತಾ ಇದೆ?
ಇವತ್ತು ಫಸ್ಟ್ ಟೈಮ್ ವೋಟ್ ಮಾಡಿ ತುಂಬ ಖುಷಿ ಆಗ್ತಿದೆ. ನಾನು ತುಂಬ ಕಾಯ್ತಾ ಇದ್ದೆ, 18 ಇಯರ್ಸ್ ಯಾವಾಗ ಆಗ್ತದೆ ಯಾವಾಗ ಆಗ್ತದೆ. ಫೈನಲಿ ಆಯಿತು. ಮತ್ತು ಇವತ್ತು ವೋಟ್ ಹಾಕಿದೆ, ತುಂಬ ಎಕ್ಸೈಟೆಡ್ ಆಗಿದೆ. ಇವತ್ತು ಹಾಕಿದ್ದಕ್ಕೆ ತುಂಬ ಖುಷಿ ಆಗ್ತಿದೆ. ವೋಟ್
ಮೇಡಮ್, ಈಗ ವೋಟ್ ಮಾಡುವಂತ ಸಂದರ್ಭದಲ್ಲಿ ತಮ್ಮ ತಲೆಯಲ್ಲಿ ಯಾವ ವಿಚಾರ ಬಂದಿತ್ತು ಅಂತ, ಯಾವ ವಿಚಾರವನ್ನು ಇಟ್ಕೊಂಡು ಇವತ್ತು ತಾವು ವೋಟನ್ನು ಮಾಡಿದ್ದೀರಿ ಅಂತ
ಎಲ್ಲರಿಗೂ ಸೇಮ್ ಈಕ್ವಲ್ ಆಗಿ ಪ್ರಿಫರೆನ್ಸ್ ಇರಬೇಕು, ಅಂದರೆ ಎಲ್ಲರಿಗೂ ಸಮಾನತೆಯಿಂದ ನೋಡಬೇಕು.
ಹೇಳಿ.
ಮತ್ತೆ ಎಲ್ಲ ಗರ್ಲ್ಸ್ ಎಜುಕೇಶನ್ ಇಂಪಾರ್ಟೆಂಟ್, ಎಲ್ಲರಿಗೂ ಎಜುಕೇಶನ್ ಸಿಗಬೇಕು. ಮತ್ತೆ ಲೋ ಕಾಸ್ಟ್ ಪೀಪಲ್ ಅವ್ರಿಗೆ ಕೆಲವು ಟೈಮ್ ಎಜುಕೇಶನ್ ಅಂದ್ರೆ ಸ್ಟಡಿ ಮಾಡೋಕ್ಕಾಗಲ್ಲ, ಅವ್ರಿಗೇನು ಹೆಲ್ಪ್ ಇರಲ್ಲ. ಅದಕ್ಕಾಗಿ ಯಾರಿಂದ ಹೆಲ್ಪ್ ಆಗ್ತದಲ್ಲ ಅವರಿಗೆ ನಾನು ವೋಟ್ ಮಾಡ್ಕೊಂಡು ಬಂದೆ.
ದೇಶದ ಅಭಿವೃದ್ಧಿ, ಕ್ಷೇತ್ರದ ಅಭಿವೃದ್ಧಿ ಇದೆಲ್ಲವೂ ಕೂಡ ತಮ್ಮ ತಲೆಯಲ್ಲಿ ಬಂದಿತ್ತಾ ಹೇಗೆ ಅಂತ?
ಹಾ, ಬಂದಿತ್ತು.
ಎಲ್ಲ ವಿಚಾರಗಳನ್ನ ಇಟ್ಕೊಂಡು.
ಎಲ್ಲ ವಿಚಾರ ಇಟ್ಕೊಂಡೇ ವೋಟ್ ಮಾಡ್ತೀನಿ.
ಮೇಡಮ್, ಈಗ ಕೆಲವೊಂದಿಷ್ಟು ಜನ ಚುನಾವಣೆ ಅಂತಂದ್ರೆ ಅದರಲ್ಲಿ ಭಾಗಿಯಾಗೋದಿಲ್ಲ, ಅಂದ್ರೆ ಮತದಾನವನ್ನು ಮಾಡೋದಿಲ್ಲ, ಕೊಟ್ಟಂತ ರಜೆನ ಬೇರೆ ಇನ್ಯಾವುದಕ್ಕೋ ಮೋಜು ಮಸ್ತಿಗೆ ಯೂಸ್ ಮಾಡ್ಕೊಂತಾರೆ. ಅಂಥವ್ರಿಗೆ ಏನೇ ಹೇಳ್ತೀರಿ ಅಂತ?
ಅವ್ರು ವೋಟ್ ಹಾಕದೆ ಅವ್ರು ದೊಡ್ಡ ತಪ್ಪು ಮಾಡ್ತಿದ್ದಾರೆ. ನನ್ನ ಕೈಂಡ್ ಅಡ್ವೈಸ್, ಎಲ್ಲರೂ ನಿಮ್ಮ ವೋಟ್ ವೇಸ್ಟ್ ಮಾಡಬೇಡಿ, ಫಸ್ಟ್ ಹೋಗಿ ನಿಮ್ಮ ವೋಟ್ ಮಾಡಿ, ಮತ್ತೆ ಅಂದ್ರೆ ದೇಶದ ಅಭಿವೃದ್ಧಿಗೋಸ್ಕರ ಆದ್ರೂ ವೋಟ್ ಮಾಡಿ.
Okay, thank you. ಇದಿಷ್ಟು ಮೊದಲ ಬಾರಿಗೆ ಮತದಾನ ಮಾಡಿರುವಂತಹ ಯುವತಿ ಹೇಳ್ತಾ ಇರುವಂತದ್ದು. ಎಲ್ಲರೂ ಕೂಡ ತಪ್ಪದೆ ಮತದಾನವನ್ನು ಮಾಡಬೇಕು ಅನ್ನುವಂಥ ಒಂದು ಮಾತನ್ನು ಕೂಡ ಹೇಳ್ತಾ ಇರುವಂತದ್ದು. ಕ್ಯಾಮರಾ ಪರ್ಸನ್ ನಡಾಬ್ ಜೊತೆ ಕಾರ್ತಿಕ್, TV5 Kannada, Uttara Kannada. ರಾಜ್ಯದಲ್ಲಿ ಇಂದು
ಹುಬ್ಬಳ್ಳಿಯ ಅಮರಗೋಳದ 113ನೇ ಮತಗಟ್ಟೆಯಲ್ಲಿ ಕೆಟ್ಟು ಹೋಗ್ಬಿಟ್ಟಿದೆ ಮತಯಂತ್ರ. ಸುಮಾರು 70ಕ್ಕೂ ಹೆಚ್ಚು ಮತ ಚಲಾವಣೆ ನಂತರ ಕೈಕೊಟ್ಬಿಟ್ಟಿದೆ ಯಂತ್ರ. ಇವಿಎಂ ಸರಿಪಡಿಸೋಕೆ ಚುನಾವಣಾಧಿಕಾರಿಗಳಿಂದ ಪ್ರಯತ್ನವನ್ನ ಮಾಡಲಾಗ್ತಾ ಇದೆ. ಸುಮಾರು 1 ಗಂಟೆಯಿಂದ ಸರತಿ ಸಾಲಿನಲ್ಲಿ ನಿಂತಿದ್ದಾರೆ ಮತದಾರರು. ನೋಡಿ, ಸುಮಾರು ಜನ ವೋಟ್ ಹಾಕಿದ್ರು, ಸುಮಾರು 70ಕ್ಕೂ ಹೆಚ್ಚು ಜನ ವೋಟ್ ಹಾಕಿದ್ರಂತೆ. ಆಮೇಲೆ ಮಷಿನ್ ಕೈ ಕೊಟ್ಬಿಟ್ಟಿದೆ. ಅಧಿಕಾರಿಗಳು ಅದನ್ನ ಸರಿಪಡಿಸುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಸರತಿ ಸಾಲಿನಲ್ಲಿ ಜನ ಬಂದು ನಿಂತಿದ್ದಾರೆ ವೋಟ್ ಹಾಕೋದಕ್ಕೆ, ಆದ್ರೆ ಮಷಿನ್ ಮಾತ್ರ ಹಾಳಾಗ್ಬಿಟ್ಟಿದೆ. ಅದನ್ನ ಆದಷ್ಟು ಬೇಗ ಸರಿಪಡಿಸಬೇಕು ಅನ್ನುವಂಥ ಕೆಲಸವನ್ನ ಕೂಡ ಮಾಡ್ಲಾಗ್ತಾ ಇದೆ. ಇದು ಹುಬ್ಬಳ್ಳಿಯ ಅಮರಗೋಳದ 113ನೇ ಮತಗಟ್ಟೆಯಲ್ಲಿ ಆಗಿರುವಂತಹ ವಿಚಾರ. ಈ ಮಷಿನ್ ಕೆಟ್ಟ ಹೋಗ್ಬಿಟ್ಟಿದೆ.